ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಹೊಸ ವೀಡಿಯೋಗೆ welcome. Ten R ತಗೊಂಡು ಒಂದಷ್ಟು ಇನ್ಸ್ಟಾಗ್ರಾಮ್ಗೆ ಸಿನಿಮ್ಯಾಟಿಕ್ ಶಾರ್ಟ್ಸ್ ಮಾಡೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀವಿ. ನನ್ನ ಜೊತೆ ಅನ್ವೇಷ ಇದ್ದಾನೆ. ವೀಡಿಯೋ ಮಾಡೋದಕ್ಕೆ ಒಬ್ಬನೇ ಬಂದಿಲ್ಲ, ನನ್ನ ಜೊತೆ ಇನ್ನೊಬ್ಬ ಯೂಟ್ಯೂಬರು, ಹೊಸ ಯೂಟ್ಯೂಬರ್ ಇದ್ದಾನೆ ನಮ್ಮ ಜೊತೆ ಇವತ್ತು. ಟಿಪಿಕಲ್ ಮೈಸೂರಿಯನ್ ಅಂತ, ಅಪ್ಪು ಪ್ರಜ್ವಲ್ ಅಂತ ಇನ್ಸ್ಟಾಗ್ರಾಮಲ್ಲೂ ಇದೆ, ಟಿಪಿಕಲ್ ಮೈಸೂರಿಯನ್ ಅಂತಲೂ ಇದೆ. ಮುಖ ತೋರ್ಸೋದ ತೋರಿಸ್ಬಿಡಪ್ಪ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟಿಪಿಕಲ್ ಮೈಸೂರಿಯನ್ ಅಂತ ಚಾನಲ್ ಇದೆ. ರೀಲ್ಸ್ ಎಲ್ಲ ಮಾಡ್ತಾ ನನ್ನ ಜೊತೆನೇ ಇನ್ಮೇಲೆ ರೆಗ್ಯುಲರಾಗಿ ವೀಡಿಯೋಸ್ ಎಲ್ಲ ಮಾಡೋ ಪ್ಲ್ಯಾನ್ಗಳಿದೆ. ಈಗ ಅವನೇನೇನು ಶೂಟ್ ಮಾಡ್ತಾನೋ ಮಾಡಲಿ, ನಾನು ಯಾವ್ದಾರು ಸಿನಿಮ್ಯಾಟಿಕ್ ಶೂಟ್ ಮಾಡೋಣ ಅಂತ ಅಂದ್ಕೊಂಡೆ. ನಾನಿವತ್ತು ಫ್ಲೈ ಬೈಗಳದೇ ವೀಡಿಯೋ ಹಾಕಿರ್ತೀನಿ, ಮತ್ತು ಅವನು ಫ್ಲೈ ಬೈದು ಒಂದಷ್ಟು ವೀಡಿಯೋ ಮಾಡಿದ ನಂದು. ಅಲ್ಲಿಗೆ ಕೀ ಆನ್ ಮಾಡು ನಿಮಿಷ, ಈ ಲೈಟ್ ಚೆನ್ನಾಗಿ ಬರ್ತದೆ. ಬಾಯ್ಲಿ ಬರೀ ಇದನ್ನು ಮಾತ್ರ ಹಿಡ್ಕೊ, ನಾನು ಹೇಳ್ದಾಗ ಆನ್ ಮಾಡು. ಈ ಈ ಲೈಟ್ ಚೆನ್ನಾಗಿ ಬರ್ತದೆ. ಹ್ಞೂ ಲೈಟು ಲೈಟ್ ಮಾಡೋದ ಮಾಡ್ಕೊ. ಇದು ಫ್ರಂಟ್ ಏನಂದರೆ ಗೈಸ್, ಇದು ಒಂಥರ ಡಿಫ್ರೆಂಟ್ ಆಗಿದೆ. ಸಿಕ್ಸ್ಟೀನ್ ಮಾಡಲ್ ನನಗಿಷ್ಟ ಅಂತ ಸುಮಾರು ಸಲ ವೀಡಿಯೋದಲ್ಲಿ ಹೇಳಿದ್ದೀನಿ, ಅಪ್ಲೋಡ್ ಮಾಡಿಲ್ಲ ಅದೆಲ್ಲ. ಬಟ್ ಇದು ಚೆನ್ನಾಗಿದೆ. ಬಟ್ ಸಿಕ್ಸ್ಟೀನ್ ಮಾಡಲಲ್ಲಿ ಈ ಫೇರಿಂಗ್ ಏನಿದೆ ಆ್ಯಡ್ ಆಗಿದೆಯಲ್ಲ ಹೆಡ್ ಕೌಲು, ಅದರಿಂದ ಇನ್ನೂ ಲುಕ್ ಕಾಣುತ್ತೆ, ಸ್ವಲ್ಪ ಕರ್ವ್ ಇದೆ. ಆ್ಯಂಡ್ ಇದು ಹೈಡಲಲ್ಲಿ ಈ ಥರ ಸೌಂಡ್ ಇದೆ. ಆಸ್ಟಿನ್ ರೇಸಿಂಗ್ ಎಕ್ಸಾಸ್ಟ್ ಇರೋದು. ನಾನು ಎಸ್ ಸಿ ಪ್ರಾಜೆಕ್ಟ್ ಅಥವಾ ಯಾರೋನೋ ಟೆಸ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಂಗೆ ಅಕ್ರಾಪೋವಿಚ್ ಇಷ್ಟ, ಅದು ಮೈಲ್ಡ್ ಇರುತ್ತೆ, ಲಾಂಗಲ್ಲಿ ಹೆವಿ ಸೌಂಡ್ ಬರುತ್ತೆ. ಒಂದು ಸಲ ರೇವ್ ಮಾಡ್ತೀನಿ ಹೇಗಿರುತ್ತೆ ಅಂತ ನೋಡೋಣ. ಪೊಲೀಸ್ ಗಿಲೀಸ್ ಬಂದ್ಬಿಟ್ರೆ ಅಂತ. ಪೊಲೀಸ್ ಬಂದರೆ ಪಕ್ಕ ಹಿಡ್ಕೊಂಡು ಎತ್ತಾಕ ಹೋಯ್ತಾರೆ. ಹಾಂ ಹಾಂ ಓಕೆ. ಬ್ರೇಕಿಂಗ್ ಈ ಗಾಡೀಲಿ ನನಗೆ ತುಂಬ ಇಷ್ಟ ಆಗಿದೆ ಏನು ಅಂದರೆ ಪರ್ಫಾರ್ಮೆನ್ಸು. ಮೂರು ಸೆಕೆಂಡಲ್ಲಿ ಹಂಡ್ರೆಡ್ ರೀಚ್ ಆಗುತ್ತೆ. ಅದೊಂದು ಬಿಟ್ಟರೆ ಬ್ರೇಕಿಂಗು ಎಂಥ ಸಿಚುವೇಶನಲ್ಲಾದರೂ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸ್ಗಳಲ್ಲಿ ಟೂ ತ್ರೀ ಸೆಕೆಂಡ್ಸಲ್ಲಿ ಕಂಟ್ರೋಲ್ ಮಾಡಿಬಿಡುತ್ತೆ. ನಿಸಿನ್ ಕ್ಯಾಲಿಪರ್ಸ್ ಇರೋದು ತುಂಬ ಚೆನ್ನಾಗಿದೆ ಬ್ರೇಕ್ ಮಾತ್ರ. ಈಗ ನಾನು ಈಗ ಒಂದು ಇಂಜಿನ್ ಆಯಿಲ್ ಚೆಕಪ್ ಮಾಡಿಸ್ಬೇಕು, ಮತ್ತು ಥ್ರಾಟಲ್ ಬಾಡಿ ಲೈಟಾಗಿ ಕ್ಲೀನ್ ಮಾಡಿಸ್ಬೇಕು. ಇದೊಂದು ಸಣ್ಣ ಪುಟ್ಟ ಕೆಲಸ ಇದೆ. ರೋಡ್ ನೋಡಿ, ನಮ್ಮ ಅನ್ವೇಷನ್ ಹೆಂಗೆ ಕಾಣುತ್ತೆ ನೋಡಿ, ಗಾಡಿ ಚೆನ್ನಾಗಿ ಕಾಣುತ್ತೆ ಅನ್ವೇಷನ್. ನೀನು ಸ್ಲಿಮ್ ಆಗಿರೋದಕ್ಕೆ ಎಲ್ಲ ಗಾಡಿ ಚೆನ್ನಾಗಿ ಕಾಣುತ್ತೆ. ಇನ್ನೊಂದು ಚೂರು ದಪ್ಪ ಆಗು ಈಗ.
ನಮ್ಮ ಫೇವ್ರೇಟ್ ಕಾರ್ ಬರ್ತಿದೆ ನೋಡಿ guys. O B S thousand R R ಏನು ಸಖತ್ತಾಗೈತು. ಇಲ್ಲೇ ನಡೆಯೋದು,
ಅಲ್ಲಿ ಅನ್ನಿಸ್ತವ್ರೆ, ಬನ್ನಿ ಒಳಗಡೆ ಹೋಗ್ಬಿಟ್ಟು ಅನ್ನಿಸ್ಬಿಟ್ಟು ಬರೋಣ.
ಇಲ್ಲೇ ಲ್ಯಾಂಬೋ. Hi, <laughs> thank you. ಸಲ ಬಾ. ಎಲ್ಲ ಕಾಲೇಜ್ ಫೆಸ್ಟ್ ಇದೆ, ಹೋಗ್ತಾ ಇದ್ದಾರೆ. ಆ್ಯಕ್ಚುಲಿ ನಾನು ಕಾಲೇಜ್ ಫೆಸ್ಟಿಗೆ ಬಂದಿಲ್ಲ. ಆರ್ ಒನ್ ಹಯಾಬುಸಾ, ಯಾವ ಕಾರ್ ಬಂದ್ರೇನು ಬೈಕ್ಸ್ ಬಂದ್ಮೇಲೆ ಸೈಲೆಂಟ್.
ನೋಡಿ ಅಣ್ಣ, ಎಲ್ಲ ಇಲ್ಲ.
ಅದೇ ಬೂಸಾ ತಾನೇ ಹೋಗಿದ್ದು, ಅದೇ ಬೂಸಾ ತಾನೇ ಹೋಗಿದ್ದು.
ಬ್ರೋ ನೀವು ನುಗ್ಗಿ ಏನಿಲ್ಲ,
ಇಂಟ್ರೆಸ್ಟ್ ಇಲ್ಲ.
ಸ್ಟಾರ್ಟ್ ಆಗಿ
ಸ್ಟಾರ್ಟ್ ಮಾಡಿ.
ಇಲ್ಲೇ ಅನ್ಸಿ ಅಣ್ಣ, ಎಲ್ಲ ಇಲ್ಲೇ ನೋಡಿ.
ಹಾ, ಏ ಒಳಗೆ ಬೇಡ ಬ್ರೋ, ಎಲ್ಲ ಇಲ್ಲಿ. ಹಾ ನೋಡಿ ಗೈಸ್, ನಮ್ಮ ಹುಡುಗರು ಒಳಗಿದಾರಂತೆ. ನಾನು ಆ್ಯಕ್ಚುಲಿ ಒಳಗೆ ಹೋಗ್ತಾ ಇಲ್ಲ ಆಟೋ ಎಕ್ಸ್ಪೋಗೆ. ಇಲ್ಲಿ ಬೈಕರ್ಸ್ ಸಿಕ್ಕಿದ್ರು. ಈಗ ನಾವು ಬೈಕರ್ ಆಗಿರೋದ್ರಿಂದ ಬೈಕರ್ಗಳನ್ನ ಮೀಟ್ ಮಾಡಿ ಕ್ಲೋಸ್ ಆಗ್ತಾ ಇದ್ದೀನಿ. ಅಲ್ಲೊಬ್ರು ಯಾರೋ ಪರಿಚಯ. ನಿಮ್ಮ ನೇಮ್ ಏನು ಬ್ರೋ?
ಆರ್ಯನ್ ಅಂತ. ಸಾಗರ್ ಸಾಗರ್ ಸಾಗರ್
ಆರ್ಯಾನ್ ಸಾಗರ್. ಸಿಗೋಣ. ನಿಮ್ಮದು ಇದೇ ಕಾಲೇಜ್ ಅಲ್ವಾ, ಎನ್ ಐ? ನಿಮ್ಗೆ ಸಿಗೋಣ. ನಿಮ್ಮ ನೇಮ್ ಏನು ಬ್ರೋ?
ರೋಹನ್ ರೋಹನ್ ಚಂಗಪ್ಪ.
ಧ್ರುವನ್ ಚಂಗಪ್ಪ, ಕೂರ್ಗಿ ಟ್ವೆಲ್. ಇವರು ಮೈಕಾ. ಇವ್ರ ಕಾಲೇಜ್ಗೂ ಹೋಗಿ ಒಂದಿನ ರಿಯಾಕ್ಷನ್ ವೀಡಿಯೋ ಎಲ್ಲ ಮಾಡೋಣ. ಇನ್ನು ಮುಂದೆ ಕಂಟೆಂಟ್ ರೆಗ್ಯುಲರಾಗಿ ಕೊಡಬೇಕಲ್ಲ ನಾವು. ಸೊ ಅವಾಗವಾಗ ರೈಡ್ ಗೀಡೆಲ್ಲ ಪ್ಲ್ಯಾನ್ ಮಾಡೋಣ. ಅಂದರೆ ನಾವು ರೈಡ್ ಅಂದರೆ ನಾನು ಲಾಂಗ್ ರೈಡೆಲ್ಲ ನಂಗೆ ಇಷ್ಟ ಆಗೋದಿಲ್ಲ. ಏನಿದ್ರು ಒಂದು ತರ್ಟಿ ಕಿಲೋಮೀಟರ್ ಸರ್ಕಲಲ್ಲೇ ಎಲ್ಲರೂ ಇದ್ದರೆ ಪ್ಲ್ಯಾನ್ ಮಾಡ್ತೀವಿ. ಆಮೇಲೆ ಕಾಲೇಜ್ ರಿಯಾಕ್ಷನ್ನು, ಪಬ್ಲಿಕ್ ರಿಯಾಕ್ಷನ್ನು ಇದೆಲ್ಲ ಮಾಡಿದಾಗ ಪೊಲೀಸ್ ಗಿಲೀಸ್ ಸೀನ್ಸ್ ಆಗುತ್ತೆ. ಆಲ್ರೆಡಿ ನಮ್ಮ ಚಾನಲಲ್ಲಿ ಆಲ್ರೆಡಿ ಇರೋದ್ರಿಂದ ತಲೆ ಕೆಡ್ಸ್ಕೊಳ್ಳಲ್ಲ. ಬಟ್ ಪೊಲೀಸ್ ಹಿಡಿದ್ರು ಏನು ಹೇಳ್ತಾರೆ ಅಂದರೆ ಡಿ ಬಿ ಕಿಲ್ಲರ್ ಹಾಕೊಂಡು ಓಡ್ಸಪ್ಪ ಅಂತ ಹೇಳಿದ್ದಾರೆ. ನನಗೆ ಆಲ್ರೆಡಿ ವೀಡಿಯೋ ಇದೆ, ಅದನ್ನು ಹಾಕ್ತೀನಿ ನೋಡಿ ಇದೆ ಕ್ಲಿಪ್ಪಲ್ಲಿ. ಸೊ ಎಲ್ಲಾರ್ದು ಒಂದಿನ ಮೀಟಪ್ ಮಾಡಿ ಇವ್ರ ಕಾಲೇಜ್ ಹತ್ರ ಎಲ್ಲ ಹೋಗಿ ಫನ್ನಾಗಿ ಕೂಳೆ ಕೂಳೆ ವೀಡಿಯೋಸ್ ಮಾಡೋಣ. ಏನಂತೀಯ?
ಜಿ ಟಿ ನೋ ವರೀಸ್ ಅಲ್ಲಲ್ಲ, ನಿಮ್ದಲ್ಲ ಮಾಡ್ತೀನಿ.
ಇಲ್ಲ, ಆ್ಯಕ್ಚುಲಿ ನನ್ನ ಫ್ರೆಂಡ್ ಯಾರೋ ಬಂದಿದ್ರು, ಮಾತಾಡ್ಸೋಣ ಅಂತ ಬಂದು ಇಲ್ಲಿ ಇದಾರಂತೆ.
It's okay okay.
ಹಾಂ, ಇರಲಿ. ನಿಮ್ಮ ನೇಮ್?
Shashank ಅಂತ.
ಶಶಾಂಕ್ ಅಂತನಾ? ನೀವಿದೆ ಕಾಲೇಜಾ? ನಾವು ಹೋಗೋದಿಲ್ಲಪ್ಪ, ಅವ್ರು ಅಲೋ ಮಾಡಿದ್ರು ಹೋಗಲ್ಲ ಅದು. ಸುಮ್ಮನಿರಪ್ಪ, ನಾನು ಇಲ್ಲೇ ಇರ್ತೀನಿ, ನಾನು ಒಳಗೆ ಹೋಗಲ್ಲ. ಅವ್ರು ಫ್ರೀ ಹೋಗು ಅಂದ್ರೂ ಹೋಗಲ್ಲ ಅಲ್ಲ ಅದು. ಆಸ್ಟಿನ್ ರೇಸಿಂಗ್ ಇದೆ. ಎಕ್ಸಾಸ್ಟ್ ಹೆಂಗಿದೆ ಕೇಳೋಣ ಬನ್ರಿ.
ಅದು ಏನು ಇಲ್ಲ, ಫುಲ್ ಸಿಸ್ಟಮ್ ಹಾಕ್ಸ್ಬೇಕು.
ಎಕ್ಸಾಸ್ಟ್ ಇದಾ ಬ್ರೋ, ಒರಿಜಿನಲ್ ಏನು ರೆಪ್ಲಿಕನಾ?
ಇಲ್ಲ, ರೆಪ್ಲಿಕಾ. ಫ್ರಂಟ್ ವೀಲ್ಸ್ ಬಿಡಲ್ಲ ಬ್ರೋ ಮನೇಲಿ ಹಾಕ್ಸಕ್ಕೆ. ಹಾಕ್ಸೋ ಇಲ್ಲ, ಹಾಕ್ಸಿಲ್ವಾ?
ಹಾಂ, ಇಲ್ಲ. ರೇವ್ ಮಾಡಿ ಒಂದ್ಸಲ ಸೌಂಡ್ ಕೇಳೋಣ.
ಟಿ ವಿ ಕಿಲ್ಲರ್ ಅವರು.
ಇಲ್ಲ,
ಇಲ್ಲ ಇಲ್ಲ.
ಝೀ ನೈನ್ ಹಂಡ್ರೆಡ್ ಏನು ಸ್ಮೂತಾಗಿ ಬರುತ್ತಲ್ವಾ, ನಮ್ದು ಕಿರ್ಚುತ್ತೆ. ಆಸ್ಟಿನ್ ರೇಸಿಂಗ್ ಇರೋದು ಎರಡು ಗಾಡಿದು ಅದು ತುಂಬ ಸ್ಮೂತ್ ಇದೆ. ನನ್ನ ಗಾಡಿದು ಅದಕ್ಕೂ ಡಿಫ್ರೆನ್ಸ್ ನೋಡೋಣ, ವೀಡಿಯೋದಲ್ಲಿ ನಿಮಗೆ ತೋರಿಸೋಣ ಅಂತ ನಾನು ಒಂದು ರೇವ್ ಎರಡು ಗಾಡಿಲೂ ರೇವ್ ಮಾಡ್ತೀನಿ, ಡಿಫ್ರೆನ್ಸ್ ಏನಿದೆ ನೋಡಿ. ಬರಲಿ, ಸ್ಟಾರ್ಟ್ ಮಾಡಿ. ಹೈಡಲ್ ಹೈಡಲಲ್ಲಿ ನೋಡಿ ಸೌಂಡ್ ಹೇಗಿದೆ.
ಬ್ರೋ ಇಡೀ ಒಂದು ನಿಮಿಷ ವಿಡಿಯೋ ಮಾಡ್ತಾರೆ.
ಇದು ನೋಡಿ ನಂದು ಹೈಡಲಲ್ಲಿ ಈ ಸೌಂಡ್ ಇದೆ. ರೇವ್ ಮಾಡಿ ಬ್ರೋ, ನಿಧಾನಕ್ಕೆ ಮಾಡಿ ಒಂದೆರಡು ಸಲ. ಹ್ಞೂ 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 ಆ ಥರ ಮಾಡಿ. ಹಾಂ ಹಾಂ, ನಂದು ಕೇಳಿಸ್ಕೊಳ್ಳಿ ಎಷ್ಟು ಡಿಫ್ರೆನ್ಸ್ ಇದೆ. ಓಕೆ, ಸಿಗೋಣ ಬ್ರೋ. ನಿಮ್ಮ ನೇಮು?
ಆಶೀಶ್ ಅಂತ.
ಇನ್ಸ್ಟಾದಲ್ಲಿ ಏನಿದೆ ಬ್ರೋ? ಬರಲಾ? ಸಿಗೋಣ, ಮೆಸೇಜ್ ಮಾಡ್ತೀನಿ ಬ್ರೋ.
ಒಳಗೆ ಹೋಗ್ಲಿಲ್ವಾ?
ಇಲ್ಲ ಇಲ್ಲ ಇಲ್ಲ, ಯಾರನ್ನೋ ನೋಡೋಕೆ ಬಂದಿದ್ದೆ ಅಷ್ಟೇ ಬ್ರೋ.
ಹಾ ಏ ಬಿಡ್ತಾರೆ ಬ್ರೋ.
ಅದಕ್ಕೆ ಅದಕ್ಕೆಲ್ಲ ನಾನು ಸುಮ್ಮನೆ ಬಂದಿದ್ದೆ ಮಾತಾಡ್ಸೋಣ ಯಾರನ್ನೋ ಅಂತ. ಇರಲಿ.
ಬ್ರೋ ಸ್ವಲ್ಪ ತಿರಿ, ನಾನು ಮಾತಾಡ್ತೀನಿ ಬ್ರೋ.
ಇಲ್ಲ ಇಲ್ಲ, ನಂಗೆ ಟೈಮ್ ಆಯ್ತು, ನಾವು ಹೊರಟೆ ಅದಕ್ಕೆ.
ಒಂದ್ ನಿಮಿಷ ಇರಿ ಬ್ರೋ.
ಇರಲಿ ಬ್ರೋ, ಅದಕ್ಕೆಲ್ಲ ಬ್ರೋ ನನ್ನ ಕೆಲಸ ಇದೆ.
ಒಂದ್ಸಲಿ ಶೋ ಕೊಟ್ಬಿಟ್ಟು ಹೋಗಿ
ಇಲ್ಲ ಇಲ್ಲ, ಹೊರಟೆ, ಟೈಮ್ ಆಯ್ತು, ಫೋನ್ ಬಂದಿತ್ತಲ್ಲ ಮನೆ.
ಬ್ರೋ. ಒಂದ್ ನಿಮಿಷ ಇರಿ.
ಲೆಟ್
ಇಲ್ಲ ಇಲ್ಲ ಇಲ್ಲ, ಅವ್ರು ಕರೆದ್ರು, ಅಲ್ಲಿ ಒಳಗಿರೋರು ಬನ್ನಿ ಅಂತ ಕರೆದ್ರು. ಬಟ್ ನಾನು ಆ್ಯಕ್ಚುಲಿ ನೋಡೋಕೆ ಬಂದಿದ್ದೆ, ಟೈಮ್ ಆಯಿತು, ನಾನು ಓಡ್ತಿದ್ದೀನಿ ಅಂತಲೇ ಅಂದೆ.
ಕೆಲಸ ಇದೆಯಾ?
ಹಾಂ, ಅರ್ಜೆಂಟ್ ಕೆಲಸ ಇದೆ ಅದಕ್ಕೋಸ್ಕರ.
ನಿಮ್ದೇನಂತಿದೆ bro?
Mysuru Moto Vlogger,
Bro
M Y S sorry, Mysuru Moto Vlogger ಅಂತಿದೆ. ಮಾಡ್ತೀನಿ. ಹಾಂ, ಸಿಗೋಣ.
ಹಾಂ ಓಕೆ ಬ್ರೋ. ಬ್ರೋ ಐಡಿ ಹಾಕಿ ಬ್ರೋ.
ಮೈಸೂರು ಮೋಟೋ ವ್ಲಾಗರ್ ಅಲ್ಲೊಂದು, ಅದು ಆಸ್ಟಿನ್ ರೇಸಿಂಗ್ಗೆ. <laughs>
ಬ್ರೋ ಬನ್ನಿ ಬ್ರೋ, ಫೈವ್ ಮಿನಿಟ್ಸ್.
ಇಲ್ಲ ಇಲ್ಲ, ಬರ್ತೀನಿ ಬ್ರೋ, ಬೇಕಾದ್ರೆ ಇನ್ನೊಂದು ದಿನ ಸಿಗ್ತೀನಿ.
ತುಂಬ ಅರ್ಜೆಂಟ್ ಕೆಲಸನಾ?
ಹಾಂ, ನಮ್ಮ ತಾಯಿನ ಕರ್ಕೊಂಡು ಹೋಗ್ಬೇಕು.
ಬೇಕಂದ್ರೆ ಒಂಚೂರು ಓಪನ್ ಮಾಡ್ತೀನಿ, ಹೋಗ್ತೀರಾ?
ತೊಳಿ. ಏ ಇರಲಿ ಇರಲಿ ಇಲ್ಲ, ಅವ್ರು ಕರೆದ್ರು, ನೀವು ಬೇಜಾರು ಮಾಡ್ಕೊಡು, ಅವ್ರು ಕರೆದಿದ್ರು ನನ್ನ, ನಾನೇ ಓಡ್ತಾ ಇರೋದು ರಿಯಲಿ.
ಒಳಗೆ ಹೋಗ್ಬೋದು, ಕಾಲ್ ಮಾಡ್ತೀನಿ. ಕಾಲ್ ಕಾಲ್ ಮಾಡ್ತೀನಿ, ಬಿಡ್ತಾರೆ.
ಅವ್ರಿಗೆ ನೀವು ಸಾರಿ ಹೇಳ್ಬಿಡಿ, ನಾನು ಅರ್ಜೆಂಟ್ ಕೆಲಸ ಇರೋದ್ರಿಂದ ನಾನು ಬಂದಿಲ್ಲ, ಅವ್ರು ಕರೆದ್ರು ಪಾಪ.
Okay bro, so sorry ಹೊರಟ್ಲಾ ಬ್ರೋ?
ಹಾಂ, ಇರಲಿ, ಸಿಗೋಣ. ಹಾಂ, ಏ ಬರಲ್ಲ, ಸಿಗೋಣ ಬ್ರೋ, ಬ್ರೋ ಸಿಗೋಣ, ಬಾಯ್ ಬಾಯ್ ಬಾಯ್.
ಓಕೆ ಬ್ರೋ, ಸಿಗೋಣ. ವೆರಿ ಕ್ಲೋಸ್, ಬಾಯ್.
ಹಾಂ, ಬಾಯ್, ಬರಲಾ, ಸಿಗೋಣ.
ಓಕೆ ಬ್ರೋ.
ರೋಹನ್, ಅವ್ರು ರೋಹನ್ ಅಲ್ವಾ? ಹಾಂ ಹಾಂ, ಧ್ರುವ ಅಂತ.
ಅವ್ನು ರೋಹನ್, ನಾನು ರೋಹನ್ ಚಂದಪ್ಪ ಸರಿ ಬ್ರೋ.
ಹಾಂ, ಬರಲಾ, ಬಾಯ್. ಒಳ್ಳೊಳ್ಳೆ ಫ್ರೆಂಡ್ಸ್ ಆದರು ಗೈಸ್. ಪಾಪ ಲಾಸ್ಟಲ್ಲಿ ಒಬ್ರು ಬಂದಿದ್ದು ನೋಡಿ ನನಗೆ ಬೇಜಾರಾಗೋಯ್ತು. ಅವ್ರಿಗೋಸ್ಕರನಾರು ಒಳಗೋಗ್ಬಿಡೋಣ ಅನ್ನಿಸ್, ಪಾಪ ಅವ್ರಿಗೋಸ್ಕರನಾರು ನಾನು ಒಳಗೋಗ್ಬೇಕು ಅನ್ನಿಸ್ಬಿಡ್ತೇವೆ. ಸಾರಿ, ಎನ್ ಐ ಆರ್ಗನೈಸ್ ಮಾಡಿದ್ರಲ್ಲ ಅವರು, ಪಾಪ ಕರೆದ್ರು ನನ್ನ, ಒಂದು ರೌಂಡ್ ಆದರೂ ಬಂದು ಹೋಗಿ ಅಂತ, ಬಟ್ ನಾನೇ ಹೋಗ್ಲಿಲ್ಲ. ಸಾರಿ, ವಿಡಿಯೋ ನೋಡ್ತಾ ಇದ್ರೆ ಇಲ್ಲಿಂದನೇ ಸಾರಿ ಕೇಳ್ತಾ ಇದ್ದೀನಿ. ಚೆನ್ನಾಗಿತ್ತು ಗುರು, ತುಂಬ ಜನ ಫ್ರೆಂಡ್ಸ್ ಆದರು. ನಾನು ಇಲ್ಲಿ ಬಂದಿದ್ದು ತುಂಬ ಖುಷಿ ಏನಪ್ಪ ಅಂದರೆ, ಇಲ್ಲಿ ತುಂಬ ಜನ ಫ್ರೆಂಡ್ಸ್ ಆದರು, ಅದೇ ನನಗೆ ತುಂಬ ಖುಷಿಯಾಗಿದ್ದು. ನಮ್ಮ ಟಿಪಿಕಲ್ ಮೈಸೂರಿಯನ್ಗೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಆ್ಯಂಡ್ ನಮ್ಮ ಅನ್ವೇಷನ್ದು ಚಾನಲ್ ಬರುತ್ತೆ, ಅದು ಹೇಳ್ತೀನಿ, ಅದನ್ನು ಫಾಲೋ ಮಾಡ್ಕೊಬಿಡಿ, ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಈಗ ಒಂದು I D fake three ninety kid ಅಂತೇನೋ ಕೊಟ್ಟಿದ್ದಾರೆ, ಹಾಂ fake one twenty five kid ಅಂತ ಇದೆ, ಫಾಲೋ ಮಾಡೋದಾರೆ ಮಾಡಿ. ಓಕೆ, ಬ್ಯಾಟ್ರಿ ಡೌನ್ ಆಗಿಬಿಡುತ್ತೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಇಲ್ಲೇ ತಗೊಳ್ರಿ, ಇಲ್ಲೇ ಬಂದು ತಗೊಳ್ಳಿ, ತಗೊಳ್ರಿ, ಇಲ್ಲೇ ಕೂತ್ಕೊಂಡು ಬೇಕಾದ್ರೆ ತಗೊಳ್ರಿ, ಅದ್ರಲ್ಲಿ ಏನೈತೆ.
ಬ್ರೋ ನಿಮ್ಮ ನೇಮ
ರೋಹನ್ ಅಂತ, ಮೈಸೂರು ಮೋಟೋ ವ್ಲಾಗರ್ ಅಂತ, ಮೈಸೂರು ಮೋಟೋ ವ್ಲಾಗರ್ ಅಂತ ಯೂಟ್ಯೂಬ್ ಚಾನಲು.
ಏನಂತ ಬ್ರೋ?
ನಮ್ಮ ಹುಡುಗನ್ ಚೆನ್ನಾಗಿ ತಗೊಡ್ತಾನೆ.
ಅಣ್ಣ ಗೋವಿಂದ ಸಣೆ ಹತ್ರ ಹೋಗ್ಬಿಟ್ಟು ಮಾಡೋಣ ಸವಾರಿ ತರ್ತೀಯ ಸವಾರಿ. ಬ್ರೋ ಒಂದ್ಸತಿ ಒಂದ್ಸತಿ
ಹಾಂ, ರೇವ್ ಮಾಡಬೇಕಾ?
ಬ್ರೋ ಇನ್ಸ್ಟಾಗ್ರಾಮ್
Mysore Motovlogger ಅಂತ.
ಆ ಗಂಡು ಅವ್ವ ಅಂತದೆ.
ತುಂಬಾ ಚೆನ್ನಾಗಿದೆ.
ಆಯಿತು, ಫಾಲೋ ಮಾಡಿ, ಮೆಸೇಜ್ ಹಾಕಿ. ಹಾಂ ಹಾಂ ಫುಲ್ ಖುಷಿ ಆಗ್ಬಿಟ್ರು, ಶೇಕ್ ಆಯಿತು ಸೌಂಡ್ಗೆ. ಇರಲಿ ಇರಲಿ.